ಅದ್ಭುತ ರುಚಿಯ ಈ ಎಳನೀರು ಜ್ಯೂಸ್ ಇದನ್ನು ಕುಡಿಯೋದ್ರಿಂದ ನಿಮ್ಮ ಶುಗರ್ ಕೂಡ ಕಂಟ್ರೋಲಿಗೆ ಬರ್ತದೆ, ಅದೇ ರೀತಿ BP ಕೂಡ ಕಂಟ್ರೋಲ್ನಲ್ಲಿ ಇರ್ತದೆ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಎಳನೀರನ್ನ ಉಪಯೋಗಿಸ್ಕೊಂಡು ಒಂದು ಅದ್ಭುತವಾದ ಜ್ಯೂಸ್ನ ಕೂಡ ಮಾಡ್ಕೊಂಡು ನಾವು ಕುಡಿಬೋದು. ಇದರಿಂದ ನಮ್ಗೆ ಹಲವಾರು ಬೆನಿಫಿಟ್ಸ್ ಇದೆ, ಅಂದರೆ ಹೆಲ್ತ್ ಬೆನಿಫಿಟ್ಸ್ ಇದೆ. ಅದ್ರ ಜೊತೆಯಲ್ಲಿ ಇದು ತುಂಬ ಫೇಮಸ್. ಅಂದರೆ ಮಂಗಳೂರು ಕಡೆ ಹೋದರೆ ನಿಮ್ಗೆ ಇದು ಬೊಂಡ ಶರ್ಬತ್ ಅಂತಕೊಂಡು ಹೇಳ್ತಾರೆ. ಅಂದರೆ ನೀವು ಇಲ್ಲಿ ಎಳನೀರು ಅಂತ ಹೇಳ್ತೀರಲ್ಲ, ಅದೇ ರೀತಿ ಮಂಗಳೂರು ಕಡೆ ಇದಕ್ಕೆ ಬೊಂಡ ಅಂತಾರೆ. ಸೊ ಬೊಂಡ ಶರ್ಬತ್ ಅಂತ ತುಂಬ ಫೇಮಸ್ಸು. ಇದನ್ನ ಮಾಡೋದು ಹೇಗೆ ಅಂತೇಳಿ ಹೇಳ್ತೇನೆ. ಅದೇ ರೀತಿಯಲ್ಲಿ ಇದರ ರುಚಿ ಕೂಡ ಅದ್ಭುತ, ಅದಷ್ಟೇ ನಿಮಗೆ ಹೆಲ್ತ್ ಬೆನಿಫಿಟ್ಸ್ ಕೂಡ ಇದೆ. ನಾನೊಂದು 2 ಎಳನೀರನ್ನ ಕಟ್ ಮಾಡಿ ಅದರ ನೀರನ್ನು ತಗೊಂಡಿದ್ದೇನೆ. ಈ ಎಳನೀರನ್ನ ಒಂದ್ಸರಿ ಫಿಲ್ಟರ್ ಮಾಡ್ಕೊಂಡು ಬಿಡೋಣ. ನಾನು ಎಳನೀರು ಗಂಜಿಯನ್ನು ಸಪ್ರೇಟಾಗಿ ತೆಗೆದಿಟ್ಟಿದ್ದೇನೆ, ಅದನ್ನ ಬಿಸಾಡಬಾರದು, ತೆಗೆದಿಟ್ಕೊಳ್ಬೇಕು. ಈ ಎಳನೀರು ಗಂಜಿನ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳಿ, ಚಿಕ್ಕ ಚಿಕ್ಕ ಪೀಸ್ ಆಗಬೇಕದು. ನೀವು ಎಳನೀರು ತಗೊಳ್ಳುವಾಗಲೂ ಅಷ್ಟೇ ಸ್ವಲ್ಪ ತೆಳ್ಳಗಿನ ಗಂಜಿ ಇರುವ ಎಳನೀರನ್ನ ಸೆಲೆಕ್ಟ್ ಮಾಡಿ. ಈಗ ಈ ಮ್ಯಾಶ್ ಮಾಡ್ಕೊಂಡಿರುವಂತಹ ಗಂಜಿನ ಈ ಎಳನೀರಿಗೆ ನಾವು ಮಿಕ್ಸ್ ಮಾಡ್ಕೊಂಡು ಬಿಡಬೇಕಂದ್ರೆ ಅದಕ್ಕೆ ಹಾಕ್ಕೊಂಡು ಬಿಡಬೇಕು. ನಂತರ ಈ ಎಳನೀರಿಗೆ ನಾವು ಒಂದು ಅರ್ಧ ಟೀ ಸ್ಪೂನಷ್ಟು ಶುಂಠಿ ರಸನ ಮಿಕ್ಸ್ ಮಾಡ್ಕೊಳ್ಬೇಕು. ನಂತರ ಒಂದು 2-3 ಏಲಕ್ಕಿನ ಪುಡಿ ಮಾಡಿ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದಕ್ಕೊಂದು ಅರ್ಧ ಲಿಂಬೆ ಹಣ್ಣಿನ ರಸವನ್ನು ಕ್ಲೀನಾಗಿ ಹಿಂಡ್ಕೊಂಡ್ಬಿಡಿ. ನಂತರ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ನಿಮಗೆ ಎಳನೀರು ಬಗ್ಗೆ ಹೇಳಬೇಕಂದ್ರೆ ಇದು ತುಂಬ ಅಂದರೆ ಎಲೆಕ್ಟ್ರೋಲೈಟ್ಸ್ ಇರ್ತದೆ. ನಿಮಗೆ ಡಿಹೈಡ್ರೇಷನ್ ಅದಕ್ಕೆ ಆಗಿದ್ದಾಗ ಇದನ್ನು ಕುಡಿದ್ರೆ ನಿಮ್ಗೊಂದು ರೀತಿಯ ಶಕ್ತಿ ಬರ್ತದೆ. ಮತ್ತು ಇದರಲ್ಲಿ ರಿಚ್ ಮಿನರಲ್ಸ್ ಇದೆ, ಎಲ್ಲ ಮಿನರಲ್ಸ್ ಕೂಡ ಇದರಲ್ಲಿದೆ. ಇವನ್ ಡಯಾಬಿಟಿಸ್ನವ್ರು ಕೂಡ ಎಳನೀರು ಕುಡಿಬೋದು ಆರಾಮದಲ್ಲಿ. ಅವರ ಶುಗರ್ ಅಂದರೆ ಟೈಪ್ 2 ಡಯಾಬಿಟಿಸ್ ಇದ್ದರೆ ಅವ್ರ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡ್ತದೆ ಇದು. ಮತ್ತು BP ಕೂಡ ಒಳ್ಳೆಯದು, ಹಾರ್ಟ್ ಡಿಸೀಸಿಗೆ ಕೂಡ ತುಂಬ ಒಳ್ಳೆಯದು. ಕಿಡ್ನಿ ಸ್ಟೋನ್ ಇದ್ದರೆ ಅದನ್ನು ಕೂಡ ಕರಗಿಸ್ತದೆ ಅಂತೇಳಿ ಹೇಳ್ತಾರೆ. ಒಂದು ನಾನು ಸ್ಟಡಿ ಮಾಡಿ ಹೇಳ್ತಾ ಇರೋದು.
ನೀವು ಈ ಗಂಜಿನ ಸ್ವಲ್ಪ ಮಿಕ್ಸಿಯಲ್ಲಿ ಬೇಕಾದರೂ ಪುಡಿ ಮಾಡ್ಕೊಂಡು ಹಾಕುವಂದ್ರೆ ಜಸ್ಟ್ ಒಂದು 2 ರೌಂಡ್ ತಿರುಗಿಸಿದ ಸಾಕು, ಚೆನ್ನಾಗಿ ಪುಡಿ ಆಗುತ್ತೆ. ಅದು ಆ ರೀತಿ ಕೂಡ ಮಾಡ್ಕೋಬೋದು. ಅತ್ಯದ್ಭುತವಾದಂತಹ ಬೊಂಡ ಶರ್ಬತ್ ಅಥವಾ ಎಳನೀರು ಜ್ಯೂಸ್ ರೆಡಿಯಾಗಿದೆ. ಅತ್ಯದ್ಭುತವಾದ ಈ ಎಳನೀರು ಜ್ಯೂಸ್ನ ನೀವು ಕುಡಿಯೋದ್ರಿಂದ ನಿಮ್ಮ ಬಾಡಿಯಲ್ಲಿ ಡಿಹೈಡ್ರೇಷನ್ ಆಗಿರ್ತದಲ್ಲ, ಆವಾಗ ನಿಮ್ಗೆ ಇದನ್ನು ಕುಡಿದ್ರೆ ನೀರಿನ ಅಂಶ ಜಾಸ್ತಿ ಸಿಗ್ತದೆ. ಇವನ್ನು ನೀವು ತುಂಬ ಉಲ್ಲಾಸಿತರಾಗಿರ್ತೀರ. ಅದ್ರ ಜೊತೆಲಿ ನೀವು ಮಕ್ಕಳಿಗೆ ಬೇಕಾದ್ರೂ ಇದನ್ನು ಕೊಡ್ಬೋದು, ಯಾಕಂದ್ರೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಬೇಸಿಗೆಯಲ್ಲಿ ನೀವು ಈ ಜ್ಯೂಸ್ನ ಕುಡಿದ್ರಿದೆಯಲ್ಲ, ತುಂಬ ನಿಮಗೆ ಶಕ್ತಿ ಕೂಡ ಸಿಗ್ತದೆ, ಯಾಕಂದರೆ ಇದರಲ್ಲಿ ಎಲೆಕ್ಟ್ರಾಲ್ಸ್ ಇರ್ತದೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you.